ಅಮ್ಮಿ ವೀಣಿ ಬಾರಮಿ ಒಸಿ, ಅಲ್ಲಿ ನಾವು ವಾಣಿನುವೆ, ಆಮೇಲೆ ಜಗಳಗಂಟೆ ಜೈಯಿನುವೆ, ಆಮೇಲೆ ಪಾತಿನುವೆ, ಇವ್ರನ್ನ ಯಾರನ್ನೂ ಕರ್ದು ಬರ್ಲಿಲ್ಲ. ಬಾರಮಿ ಒಸಿ, ಏನಾರ ಅನ್ಕೊಂಡರು ಏನಾರ ಒಸಿ ಹೇಳ್ ಬರೋಣ. ಹ್ಞೂ ಲಕ್ಷ್ಮಕ್ಕ, ಆ ಬಿಡಾಡ ರಂಗಯ್ಯ ಏನಾರ ಅನ್ಕೊಂಡು ಮತ್ತೆ ಅದಕ್ಕೆ ನೂರು ಮಾತಾಡ್ಕೊಂಡು ಜಗಳ ಮಾಡ್ತೇವೆ. ಬಾ ಒಸಿ ಹೋಗಿ ಹೇಳ್ ಬರೋಣ. ಹಂಗೆಯಾ ನನ್ನನ್ನು ನೀನ್ ಕರ್ದಿರ್ಲಿಲ್ಲ, ಆಕೆನೇ ಏನಕ್ಕ ಬಂದಿದ್ಲು ಅಂತನ್ವೇ ಹೇಳುವಂತೆ. ಇಲ್ಲಾಂದ್ರೆ ನಾ ಆಕೆ ಒಬ್ಳನ್ನೇ ಕರ್ದಿದೀಯಾ, ನಿಂಗೆ ಆಕೆ ಒಬ್ಳೆಗೆ ಹೇಳ್ತಿ ಹಂಗೆ ಹಿಂಗೆ ಅಂತೇಳಿ ಅದಕ್ಕೂ ನೂರು ಮಾತಾಡೇವು ಆಮೇಲೆ. ಹ್ಞೂ ಕಣಮಿ, ಅವ ಅನ್ಕೊಂಡ್ರು ಅನ್ಕೊಂಡವೆಯ. ಹ್ಞೂ ಲಕ್ಷ್ಮಕ್ಕ, ಮತ್ತ ಹಂಗೆಯ ಬಾ ಹೋಗೋಣ ಒಸಿ, ನನ್ಗೂ ಶಾನೆ ಕೆಲಸ ಐತೆ, ಹಂಗೆ ಒಸಿ ಹೋಗಿ ಮನೆ ಕಡೆ ಹೋಗ್ಬೇಕು. ಹ್ಞೂ ಕಣಮಿ, ನಡಿಯತ್ತಗಿ. ಏನೇ ಪುಟ್ಟಿ ಅಷ್ಟು ಖುಷಿಯಾಗಿದೀಯಾ? ಏನೇ ಪುಟ್ಟಿ ಹೆಂಗಿದಾನೆ ನಮ್ ಚಿನ್ನಕ್ಕನ ಹುಡ್ಗ? ಇಷ್ಟ ಆದ್ನಾ? ಆ ಇಷ್ಟ ಆದ್ನಾ? ಬೋಡ ಬೋಡ ಮಾಮ ಬೋಡ, ನಾನ್ ಕೊಟ್ಟಿದ್ದೊಂದು ಡೋಸ್ಗೆ ಓಡೋಗ್ಬಿಟ್ಟ. ಏನೇ ಪುಟ್ಟಿ ಅಂತದೇನ್ ಮಾಡ್ದೆ? ಅದಾ ಕೇಳ್ಬಿಟ್ರೆ ಶಾಕ್ ಅಂತೀಯ ಅಕ್ಕ ನೀನು. ಹಂಗಾದ್ರೆ ಹೇಳ್ತೀನಿ, ನಿನ್ನ ಅಕ್ಕ ಅಲ್ವಾ? ಇಷ್ಟ ಆಯ್ತು, ಒಂಥರ ಚೆನ್ನಾಗಿದೆ ಅಲ್ವಾ? ಬೋಡ ಮಾಮ, ತಲೆ ಅಂದ್ರೆ ತಲೆ ಕಣೆ ಪುಟ್ಟಿ ನಿಂದು. ಇಷ್ಟು ಪುಟ್ಟ ತಲೆಯಲ್ಲಿ ಅಷ್ಟೊಂದು ದೊಡ್ಡ ಐಡಿಯಾ ಹೆಂಗೆ ಬಂತು? ಅದಾ ಅದೆಲ್ಲ ನಮ್ಮ ಚೇತು ಅಣ್ಣ ಹೇಳ್ಕೊಟ್ಟಿದ್ದು ಗೊತ್ತಾ ನಿಂಗೆ? ಅವನೇ ಕೊಟ್ಟಾನ ನಂಗೆ ಮಾಡ್ದೆ, ನಮ್ ಪ್ಲಾನ್ ವರ್ಕೌಟ್ ಆಯ್ತು. ಏ ನನ್ ಮದ್ವೆ ನಿಲ್ಲಿಸ್ಬಿಟ್ಟೆ. ಏ ನೀನಿಲ್ಲ ಇರು, ನಾನ್ ಫಸ್ಟ್ ಈ ಖುಷಿ ವಿಷಯನ ಚೇತು ಅಣ್ಣಂಗೆ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಅವನು ನಂಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡಿಸ್ತಾನೆ, ಆಮೇಲೆ ಕೇಕ್ ಎಲ್ಲ ಕೊಡಿಸ್ತಾನೆ ಗೊತ್ತಾ? ತರ್ಲೆ ಕಣೆ ಪುಟ್ಟಿ ನೀನು, ಎಷ್ಟೇ ತರ್ಲೆ ಆದ್ರೂ ಅನ್ಕೊಂಡು ಸಾಧಿಸ್ತೀಯ ನೀನು. ಮೊದ್ಲೇ ಯಾರ್ ತಂಗಿ ಹೇಳು? ಈ ಸುಮನ್ ತಂಗಿ ಅಲ್ವಾ? ಅಷ್ಟಾದ್ರೂ ಇಲ್ಲ ಅಂದ್ರೆ ಹೆಂಗೆ? ಅಕ್ಕ ಚನಿ ಬಂದ್ಬಿಡು, ನಾನು ನಿನ್ ತಂಗಿ ಅಂತ ಸಾಧಿಸಿಲ್ಲ, ನಾನ್ ಬರೀ ಚಾಕ್ಲೇಟು ಸ್ವೀಟ್ ಅಷ್ಟೇ ಗೊತ್ತಾ? ಹ್ಞೂನಮ್ಮ, ಹ್ಞೂ, ನಿನ್ ಚಾಕ್ಲೇಟು ಬಿಸ್ಕೆಟು ಕೇಕು ಕೊಡ್ಸ್ಬಿಟ್ರೆ ಎಷ್ಟು ಮನೆ ಹಾಳು ಮಾಡ್ತೀಯೋ ಏನೋ. ಹ್ಞೂ ಅಕ್ಕ, ನಿಂದು ಏನಾದ್ರೂ ಪ್ಲಾನ್ ಇದೆ ಹೇಳು. ನಿನ್ನ ಐಸ್ ಕ್ರೀಮ್ ಕೊಡ್ಸಿದ್ರೆ ನಿನ್ ಮದುವೆನ ನಾನು ಹಿಂಗೆ ನಿಲ್ಲಿಸ್ತೀನಿ, ನನ್ನೇ ಕೈ ಮದುವೆ ನಿಲ್ಸಕ್ ಸರಿನಾ? ಇಲ್ಲಮ್ಮ ಇಲ್ಲ ತಾಯಿ, ನನ್ ಬಡ್ಡೆ ತನಕ ನೀನ್ ಬರೋಕ್ಕೂ ನಾನು ಬಿಡೋದಿಲ್ಲ. ಹೋಗು, ಎಲ್ಲೋ ನಿಮ್ ಖುಷಿ ವಿಷಯನ ನಿಮ್ಮ ಅಣ್ಣಂಗೆ ಹೇಳ್ಬೇಕಲ್ವಾ, ಫಸ್ಟ್ ದಯ ಮಾಡ್ಸು. ಹಾ ಆಗ್ಬಾ ದಾರಿಗೆ. ಅಯ್ಯಪ್ಪ, ಈ ಪುಟ್ಟಿ ಸಾಮಾನ್ಯದಳಂತೂ ಅಲ್ಲ. ಹಾ ಬಿಟ್ರೆ ನನ್ ಬುಡುಗ್ ಬೆಂಕಿ ಹಚ್ಚಂಗ್ ಕಾಣ್ತಾಳೆ. ಈ ಯಾಕ್ ಬೇಕು ನನಗೆ ಇವಳು ಸವಾಸ? ಆದ್ರೂ ಒಂದ್ ಖುಷಿ ವಿಷಯ ಅಂದ್ರೆ ನಮ್ ಪುಟ್ಟಿ ಒಳ್ಳೆ ಕೆಲಸನೇ ಮಾಡಿದಾಳೆ. ಆದಷ್ಟು ಬೇಗ ನಮ್ ಚೇತು ಅಣ್ಣನೂ ಹಾಗೆ ಚಿನ್ನು ಅತ್ತಿಗೆನೂ ಇಬ್ರು ಒಂದ್ ಮಾಡೋ ಕೆಲಸ ಮಾಡ್ಲೇಬೇಕು. ಇಲ್ಲ ಅಂದ್ರೆ ನಮ್ ಚೇತು ಅಣ್ಣ ಅಂತೂ ಮನ್ಸಲ್ಲಿರೋ ಪ್ರೀತಿ ಹೇಳ್ಕೊಳ್ಳಲ್ಲ, ಅವ್ನು ಹೇಳ್ಕೊಳ್ಳಿಲ್ಲ ಅಂದ್ರೆ ಚಿನ್ನು ಅತ್ತಿಗೆಗೂ ಗೊತ್ತಾಗಲ್ಲ. ಅದ್ರಲ್ಲಿ ಬೇರೆ ಏಜ್ ಬೇರೆ ತುಂಬಾ ಡಿಫ್ರೆಂಟ್ ಇದೆ. ಅಯ್ಯೋ, ಇನ್ನಂತೂ ಮನೆಯರಂತೂ ಗ್ಯಾರಂಟಿ ಒಪ್ಪಲ್ಲ, ಏನ್ ಮಾಡ್ತಾನೋ ಏನೋ. ಅಕಸ್ಮಾತು ನಮ್ಮ ಅಣ್ಣ ಅತ್ತಿಗೆ ಇವರಿಬ್ರು ಪ್ರೀತಿಲಿ ನಮ್ಮ ಅಮ್ಮಂದು ಮತ್ತೆ ಅತ್ತೆದು ಇಬ್ರದ್ದು ಫ್ರೆಂಡ್ಶಿಪ್ ಕಟ್ಟಾಗದೆ ಇದ್ರೆ ಅಷ್ಟೇ ಸಾಕು. ಇವರಿಬ್ರು ಒಂದ್ ಮಾಡಕ್ಕೆ ನಾನು ಒಬ್ಳೇ ಓಡಾಡ್ತಿದ್ದೀನಲ್ಲ, ಇದಕ್ಕೆ ಯಾರಾದ್ರೂ ಸಪೋರ್ಟ್ ತಗೊಂಡ್ಲೇಬೇಕು. ಹಾ, ಕಿರಣ್ ಅವ್ರು ಹೆಂಗೋ ಇದಾರಲ್ವಾ, ಅವ್ರಿಗೆ ಒಂದ್ ಸ್ವಲ್ಪ ನನ್ನ ಮೇಲೆ ಇಂಟ್ರೆಸ್ಟ್ ಇದೆ ಅಂತ ಅನ್ಸುತ್ತೆ. ನನ್ನ ಮಾತು ಈಸಿ ಕೇಳ್ತಾರೆ, ನೋಡೋಣ. ಅವ್ರ ಹೆಲ್ಪ್ ತಗೊಂಡು ಇವರಿಬ್ರನ್ನ ಮೊದಲು ಒಂದ್ ಮಾಡ್ಬಿಟ್ರೆ ಹಬ್ಬ ದೊಡ್ಡ ಬಂಡೆನ ಸೇರಿಸಿದಷ್ಟು ಖುಷಿ ಆಗುತ್ತೆ. ಆದ್ರೆ ಈ ವಿಷಯನ ಕಿರಣ್ ಅವ್ರ ಹತ್ರ ಏನ್ ಮಾತಾಡ್ಲಿ? ಅಕಸ್ಮಾತ್ ಈ ವಿಷಯಕ್ಕೆ ಅವ್ರು ಒಪ್ಕೊಂಡೇ ಇದ್ರೆ ಆಮೇಲೆ ನನ್ನೇ ಸಿಟ್ ಮಾಡ್ಕೊಂಡ್ರೆ ಅವಾಗ ಏನ್ ಮಾಡೋದು? ಏನಾದ್ರೂ ಮಾಡ್ಕೊಳ್ಳಿ. ಒಟ್ನಲ್ಲಿ ನಮ್ಮ ಅಣ್ಣನ್ನು ಅತ್ತಿಗೆನು ಇಬ್ರು ಒಂದ್ ಮಾಡ್ಬಿಟ್ರೆ ಅರ್ಧ ಪ್ರಾಬ್ಲಮ್ ಸಾಲ್ವ್ ಆದಂಗೆ.
ಓಹೋ, ಇವಳೇನು ಇಲ್ಲಿ ಕುತ್ಕೊಂಡು ಒಬ್ಳೆ ಏನು ಮಾಡ್ತಿದ್ದಾಳೆ? ಹಲೋ ಮೇಡಮ್, ಇದೇನು ಮಾತಾಡ್ತಿಲ್ಲ? ಇವ್ರು ಯಾವುದೋ ಬೇರೆ ಲೋಕದಲ್ಲೇ ಇದ್ದಾರೆ. ಹಲೋ ಸುಮಾ ಮೇಡಮ್, ನಿಮ್ಮನ್ನೇ.
ಹೋ, ಕಿರಣ್ ಅವ್ರೆ, ಇವಾಗ ಬಂದ್ರಾ?
ಹಾಂ, ಕೂಗಿ ಕೂಗಿ ಗಂಟೆಲ್ಲ ನೋವು ಬಂತು. ಏನು ಯೋಚನೆ ಮಾಡ್ತಿದ್ರಿ ಅಂಥದ್ದು ಅಷ್ಟು ಡೀಪಾಗಿ? ಏನಾದರೂ ಪ್ರಾಬ್ಲಮ್ಮಾ? ಹಾಗೇನಾದರೂ ಇದ್ರೆ ಹೇಳಿ ಅಲ್ಲ.
ಅಯ್ಯೋ, ಹಾಗೆಲ್ಲ ಏನಿಲ್ಲಪ್ಪ. ಹಾಗೆ ಈಗ ತಾನೇ ಚಿನ್ನು ಅಕ್ಕನ ನೋಡಕ್ಕೆ ಗಂಡಿನ ಕಡೆ ಬಂದಿದ್ರಲ್ಲ, ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಅದನ್ ಬಿಟ್ಟರೆ ಬೇರೆ ಏನಿಲ್ಲ.
ಓ ಹೌದಾ? ಹೌದು, ಅಮ್ಮ ಹೇಳಿದ್ರು ನನಗೆ ಗಂಡಿನ ಕಡೆ ಬರ್ತಿದ್ದಾರೆ ಮುಂಚೆ ಬಾ ಅಂತೇಳಿ. ನಾನು ಬರೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಹೌದು, ಏನಾಯಿತು? ಗಂಡ ಹೇಗಿದ್ದಾನೆ? ನನ್ನಷ್ಟು ಚೆನ್ನಾಗಿದ್ದಾನಾ ಇಲ್ಲ ನನಗಿಂತ ಸುಮಾರಾಗಿದ್ದಾನಾ? ನಮ್ಮ ಚಿನ್ನು ಅಕ್ಕ ಒಪ್ಕೊಂಡ್ರಾ? ಏನು ಮಾಡಿದ್ರು?
ಹಲೋ ಹಲೋ ಕಿರಣ್, ಸಮಾಧಾನ. ಹೇಳ್ತೀನಿ, ನಿಧಾನಕ್ಕೆ ಹೇಳ್ತೀನಿ. ನಾನ್ ಗಂಡ್ ಬಂದಾಗ ಇರ್ಲಿಲ್ಲ, ನಾನು ಅವರು ನೋಡಕ್ ಆಗ್ಲಿಲ್ಲ. ಆದ್ರೆ ಮನೇಲಿ ನೀನು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಅಂತ ಅನ್ಕೊಂತೀನಿ. ಯಾಕೆಂದ್ರೆ ಯಾರು ಮಾತಾಡ್ತಾನೆ ಇಲ್ಲ. ಗಂಡಿನ ನಾನು ನೋಡಿಲ್ಲ ಹೇಗಿದ್ರು ಏನು ಅಂತ ಹೇಳ್ಬಿಟ್ಟು. ಹಾಗೆ ಚಿನ್ನು ಅಕ್ಕ ಇನ್ನೇನು ಮನೇಲೆಲ್ಲ ಒಪ್ಪಿದ್ರೆ ಚಿನ್ನು ಅಕ್ಕ ಒಪ್ಕೊಂತಾರೆ. ಅವರು ಹೋಗ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಏನೋ ಹೇಳಿದ್ರಂತೆ, ಹಾಗಂತ ಅಮ್ಮ ಮಾತಾಡ್ತಿದ್ರು. ಅಷ್ಟಷ್ಟೇ ನಾನು ಕೇಳಿಸ್ಕೊಂಡಿದ್ದು.
ಓ ಹೌದಾ? ಹಾಂ, ಹಾಗಾದರೆ ಸರಿ.
ಹಾಗೆ ಕಿರಣ್, ನಿಮ್ಮ ಹತ್ರ ಒಂದು ವಿಷಯ ಮಾತಾಡಬೇಕು, ಪರ್ಸ್ನಲ್ ಇದೆ. ನಾನು ನಿಮ್ಮನ್ನ ಮೀಟ್ ಆಗಬೇಕು ಸಪ್ರೇಟ್ ಆಗಿ. ಪ್ಲೀಸ್ ಸಿಗ್ತೀರಾ ನಾಳೆ ನಿಮಗೆ ಟೈಮ್ ಇದ್ರೆ?
ಓ ಏನಿದು? ಹಾಂ, ನನಗೆ ಸರ್ಪ್ರೈಸ್ ಆಗ್ತೈತಲ್ಲ ಸುಮಾ. ನಾನು ನಿನ್ನ ಮೀಟ್ ಮಾಡಬೇಕು ಅಂತ ಅಂದಾಗ ನೀನು ನನ್ನ ಕೈಯಿಂದ ತಪ್ಪಿಸ್ಕೊಳ್ಳೋದೇ ನೋಡ್ತಿದ್ದೆ. ಇವಾಗ ನೀನಾಗೆ ನಿನ್ನನ್ನು ಮೀಟ್ ಮಾಡಬೇಕು ಅಂತ ಕರ್ತಿದ್ಯಾ? ನಾನು ಟೈಮ್ ಕೊಡಲ್ಲ ಅಂತ ಹೇಳ್ತೀನಾ? ಖಂಡಿತ ಸಿಗ್ತೀನಿ. ಎಲ್ಲಿಗೆ ಬರಬೇಕು?
ಆ ಟೈಮ್ ಆಯ್ತು ಕಿರಣ್, ನಾನು ಮನೆಗೆ ಹೋಗ್ಬಿಟ್ಟು ನನ್ನ ಫೋನಲ್ಲಿ ಮೆಸೇಜ್ ಹಾಕ್ತೀನಿ, ಎಲ್ಲಿ ಯಾವ ಜಾಗ ಅಂತ ಹೇಳ್ಬಿಟ್ಟು, ಎಷ್ಟೊತ್ತಿಗೆ ಅಂತನೂ ಹಾಕ್ತೀನಿ. ಪ್ಲೀಸ್ ಟೈಮ್ ಮಾಡ್ಕೊಂಡು ಬನ್ನಿ ಅಲ್ಲ, ನಾನು ಕಾಯ್ತಿರ್ತೀನಿ.
ಸರಿ ಸುಮಾ, ನಾನು ಕಾಯ್ತಿರ್ತೀನಿ ನೀನು ಎಷ್ಟೊತ್ತಿಗೆ ಮೆಸೇಜ್ ಹಾಕ್ತೀಯಾ ಅಂತೇಳಿ. ಸರಿ, ಹೋಗ್ಬಿಟ್ಟು ಬಾ. ಹಾಗೆಯೇ ನಾನು ಅಷ್ಟೇ ನಿನ್ನ ಹತ್ರ ತುಂಬ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಸಿಗೋಣ ಆಯಿತಾ?
ಹಾ ಕಿರಣ್, ಸರಿ.
ಆಗೋ ಈಗೋ ಹೇಗೋ ಮಾಡಿ ನಮ್ಮ ಚಿನ್ನು ಅಕ್ಕನ ಲೈಫ್ ಸೆಟ್ಲು ಮಾಡಿಬಿಟ್ಟು ಇವತ್ತು ಸುಮುಗೆ ಪ್ರಪೋಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಅವಳೇನಾದರೂ ತಪ್ಪು ತಿಳ್ಕೊಂಬಿಟ್ರೆ ನೋಡೋಣ, ಎಷ್ಟು ದಿನ ಅಂತ ಮನಸ್ಸಲ್ಲೇ ವಿಷಯ ಮುಚ್ಚಿಟ್ಕೊಳಕ್ಕಾಗುತ್ತೆ. ಹೌದು, ನಾನು ಸುಮು ಪ್ರಪೋಸ್ ಮಾಡಿಬಿಡ್ತೀನಿ. ಅಮ್ಮ, ಅಮ್ಮ.
ಏನ್ಲ ಮಗ, ಏಟೊತ್ತಿಗ್ಲ ಬರೋದು? ನಿಮ್ಮ ಅಕ್ಕ ನೋಡಕ್ ಹುಡುಗ ಬಂದಿದ್ದ ಅಂತ ಹೇಳಿಲ್ವೇನ ಮಗ? ಯಾಕ್ಲ ಏಟ ತನಕ ಮಾಡ್ತೀರಾ? ಬಿರ್ಬಿರ್ನೆ ಬರ್ಬೇಕಣ ಮಗ. ನೀನು ಇಲ್ಲ, ನಿಮ್ಮ ಅಣ್ಣನೂ ಇಲ್ಲ, ಏನ್ಲ ಇದು? ನಿಮಗೆ ಮದುವೆ ಮಾಡಕ್ಕೆ ಇಷ್ಟ ಐತೆ ಇಲ್ರಲ್ಲ? ಆ ಮಗಿನೊಂದು ದಡ ಸೇರಿಸ್ರಲ್ಲ, ಆಮೇಲೆ ನಿಮ್ ಇಷ್ಟ ಬಂದಂಗೆ ನೀನು ಮಾಡ್ಕೊಳಂತ್ರಿ.
ಅಯ್ಯೋ ಅಮ್ಮ, ನಾನು ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡಿದೆ ಅಮ್ಮ, ಆದರೂ ಲೇಟ್ ಆಯಿತು. ನಾನು ಏನು ಮಾಡಲಿ? ನಿಮಗೆ ಗೊತ್ತಲ್ಲಮ್ಮ, ನನ್ನ ವರ್ಕು ತುಂಬ ಬ್ಯುಸಿ ಅಮ್ಮ, ರಜಾ ಬೇರೆ ಹಾಕಂಗಿಲ್ಲ, ಏನು ಮಾಡೋದು? ನನ್ನನ್ನು ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ. ಹೌದು, ಅಣ್ಣ ಎಲ್ಲಿಗೆ ಹೋಗಿದ್ದ? ಅವನಾದರೂ ಇರಬೇಕು ಅಲ್ವಾ?
ಅಯ್ಯೋ ಅವನುವೇ ಹೊಲಕ್ಕೆ ಹಸ್ಕುಳ್ ಸಿಕ್ಕಲ್ಲ ಅಂತ ಬೇಸಾಯ ಉಡ್ಬೇಕು ಅಂತ ಓದ ಕಣ ಮಗ. ಏನ್ ಮಾಡೋದು, ಅವನಿಗೂ ಹೇಳ್ದೆ ಇರ್ಲ ಮಗ, ನಾಳೆ ಗಿಡ ಹೊಡೆದ್ರಾಯ್ತು ಅಂತ. ಹಂಗಾದ್ರೆ ಯಾರು ನನ್ನ ಮಾತು ಕೇಳ್ತಾರಲ್ಲ ಮಗ? ಈಗ ನೀನ್ ಕೇಳ್ದಂಗೆ ಅವನು ಕೇಳೋದು. ನಿಮ್ಮಪ್ಪಂತುವೆ ಯಾವ್ದೋ ತಂಗಿ ಮನೆ ಅಂತ ಹೋಗಿ ಕುತ್ಕೊಂಡ, ಅವನಂತೂ ಮನೆಗೆ ಬರಲೇ ಇಲ್ಲ. ಅವನಿಗೆ ತಂಗಿ ಮನೆ ತಂಗಿ ಮನೆ ತಂಗಿ ಮನೆ ಅಂತಾನೆ ಇರ್ತಾನೆ ಮೂರೊತ್ತುವೆ. ನೀನು ಅವನಿಗಂತೂ ಮಗಳು ಮದುವೆ ಮಾಡ್ಬೇಕು ಅನ್ನೋ ಹೊಸ ಈ ಚಿಂತೆನೂ ಇಲ್ಲ. ನಾನು ಒಬ್ಳೆ ಏನ್ ಬಡ್ಕೊಂಡ್ ಸಾಲಿ ಮಗ.
ಅಯ್ಯೋ ಅಮ್ಮ, ಹೀಗೆ ಮಾತಾಡ್ತಿರ್ತೀಯಾ? ಹೋಗಮ್ಮ ಒಳಗೆ, ನಿನ್ನ ಯಾಕಾದ್ರೂ ಕರ್ನೋ ಏನೋ, ನನಗೆ ಮೊದಲೇ ತಲೆನೋವು ಸ್ಟಾರ್ಟ್ ಆಗಿದೆ.